ಖಂಡಿತ ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಯಾಕೆ ಅಂದ್ರೆ ನಮಗೆ ಲಾಸ್ಟ್ ಇಯರ್ ಅಲ್ಲೇ ಗೊತ್ತಾಗೋಗಿದೆ ಅವಾಗ ಎಷ್ಟು ಜನದ ಹೆಸರು ಬಂದಿತ್ತು. ಅದ್ರಲ್ಲಿ ಬಂದಿದ್ದು ಒಂದ್ ನಾಲ್ಕು ಐದು ಜನ. ಸೊ ಹಾಗಾಗಿ ಒಂದ್ ನಾಲ್ಕೈದು ಜನದ ಹೆಸರು ಏನ್ ಓಡಾಡ್ತಿರುತ್ತೆ ಬರಬಹುದು. ಬಟ್ ಇನ್ ಮಿಕ್ಕಿದೆಲ್ಲ ನಮ್ ನಾವು ಊಹೆನೂ ಮಾಡಕ್ಕಾಗಿರಲ್ಲ ಅಂತವ್ರೆ ಬರಕ್ ಬರ್ತಾರೆ ಇದಕ್ಕೆ.
Sudeep ಸರ್ ಲುಕ್ ಇರ್ಬೋದು, ಯಾಕಂದ್ರೆ ಹೊಸ
ಅಯ್ಯ ಸಕ್ಕದಾಗಿದೆ, ಸಕ್ಕದಾಗಿದೆ ಅದು, ತುಂಬಾ ಇಷ್ಟ ಆಯ್ತು. ಅಂಡ್ ಸುದೀಪ್ ಸರೇ ಹೋಸ್ಟ್ ಮಾಡ್ತಿರೋ ತುಂಬಾ ಖುಷಿ ಇದೆ. Thank you sir.
ಅಂತ ಹೇಳಿ
First time cricket ಆಡಿದ್ದು, ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು. ಬಿಗ್ ಬಾಸ್ ಅಲ್ಲಿ ಟಾಸ್ಕ್ಗಳನ್ನ ಆಡ್ತಾ ಇದ್ವಿ. ಆಫ್ಟರ್ ಅ ಲಾಂಗ್ ಟೈಮ್ ಮತ್ತೆ ಈಗ ಇಲ್ಲಿ ಇಲ್ಲಿ ಟಾಸ್ಕ್ಗಳು ಆಡೋ ತರ ಆಯ್ತು. ಬಟ್ ಚೆನ್ನಾಗಿತ್ತು. ಇದೊಂಥರ ಒಳ್ಳೆ ಆಕ್ಟಿವಿಟಿ ಇದು, ಒಂಥರ ಮೈಂಡ್ ರಿಫ್ರೆಶ್ ಆಯ್ತು. ಹಾಗೆ ಟೀಮ್ ಜೊತೆ ಅಂದ್ರೆ ಸುಮಾರು ದಿನಗಳಾದ್ಮೇಲೆ ಮತ್ತೆ ಟೀಮ್ ಜೊತೆ ಸೇರಿ ಇಷ್ಟೊತ್ತರೆಗೂ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಖುಷಿ ಆಯ್ತು.
ನಮ್ಮ ತಮ್ಮನ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ವಿ. ನಿಮ್ಮ ತಮ್ಮ ಬ್ಯಾಟಿಂಗ್ ಆಡ್ತಾ ಇದ್ದಾರೆ.
ಹಾ, ನನ್ ತಮ್ಮ ನನಗ್ ಚಿಯರ್ ಅಪ್ ಮಾಡಕ್ಕೆ ಅಂತ ಬಂದು ನೋಡಿದ್ರೆ ನಮ್ ಟೀಮಲ್ಲೇ ಆಡೋದಕ್ಕೆ ಶುರು ಮಾಡ್ದ ಅವನು.
ಹಾಗೆ ಕರ್ನಾಟಕದ ಎಲ್ಲ ಅಣ್ಣ ತಮ್ಮಂದ್ರು ಸಪೋರ್ಟ್ ಮಾಡಿ ಸಿನಿಮಾ ನೋಡೋಣ. ಹಾಗೆ
ಆ ಹೌದು, ಕರ್ನಾಟಕದ ಎಲ್ಲ ಅಣ್ಣ ತಮ್ಮಂದ್ರು ನಮಗ್ ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಪ್ಲೀಸ್ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ದಿವಸ ಎಷ್ಟ್ ಸಿಕ್ಸ್ ಹೊಡಿಲಿಲ್ಲ ಅಂತ ಕೇಳಿ,
ಲೆಕ್ಕ ಇಲ್ಲ ಅಷ್ಟು ಹೊಡೆದಿರೋದು.
ವೈಟ್ ಬಾಲ್ ಎಷ್ಟೋಯ್ತು ಅಂತ ಕೇಳಿ. ಬಟ್ ಚೆನ್ನಾಗಿತ್ತು. ನನ್ನ ನೋಡೋದಕ್ಕೆ ಇಷ್ಟು ದಿವಸ, ಸರಿ ನಿಮ್ಮ ಮನೆಗೆ ನಾನು ಇಷ್ಟು ದಿವಸ ಬರ್ತಾ ಇದ್ದೆ. ಈಗ ಪ್ಲೀಸ್ ನಮ್ನ ನೋಡೋದಕ್ಕೆ ನೀವು ಥಿಯೇಟರ್ಗೆ ಬನ್ನಿ ಅಂಡ್ ನಮ್ಮ ಪಿಕ್ಚರ್ನ ಸಕ್ಸಸ್ ಮಾಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದೊಂದು ಒಳ್ಳೆ ಸಿನಿಮಾ, ಅದ್ಭುತವಾದ ಸಿನಿಮಾ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಇದ್ರಲ್ಲಿ. ನಿಮ್ಗೆ ಎಲ್ಲೂ ಕೂಡ ಬೇಜಾರಾಗಲ್ಲ. ಸರ್ ಇದ್ದಾರೆ ಕಾಮಿಡಿಗೆ, ಸಕ್ಕದಾಗಿ ಕಾಮಿಡಿ ಮಾಡಿದ್ದಾರೆ. ನೀವೇ ಟ್ರೈಲರ್ ಅಲ್ಲಿ ನೋಡಿರ್ಬೋದು. ಪಾಪ ಏನಾಗುತ್ತೆ ಏನು ಅಂತ ನಮ್ ಪ್ರೊಡ್ಯೂಸರ್ ನಮ್ ಪ್ರೊಡ್ಯೂಸರು ಮತ್ತೆ ಡೈರೆಕ್ಟರ್ ಎದುರ್ಕೊಂಡು ಕೂತಿದ್ದಾರೆ. ಸರ್ ಏನು ಆಗಲ್ಲ, ಎದುರ್ಕೋಬೇಡಿ, ಒಬ್ರು ಸಿನಿಮಾ ನೋಡಿದವರು ಮತ್ತೆ ಐವತ್ ಜನ ಕರ್ಕೊಂಡ್ ಬರ್ತಾರೆ, ಬನ್ನಿ ಸರ್ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೀನಿ. ಸೊ ಪ್ಲೀಸ್ ದಯವಿಟ್ಟು ನಮ್ಮ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಇದೇ ತಿಂಗಳು ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ ಮಿಡಲ್ ಕ್ಲಾಸ್ ರಾಮಾಯಣ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರ್ಲಿ.
ಮೇಡಮ್, ನಿಮ್ ಪ್ರಕಾರ
ಹಾಗೆ ಟ್ರೈಲರ್ ಚೆನ್ನಾಗಿದೆ, ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಇದೆ ನೋಡಿ.
ಟ್ರೈಲರು ಸಕ್ಕದಾಗಿ ಬಂದಿದೆ. ಹಾಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ನಮ್ಗೆ ಟ್ರೈಲರ್ಸ್ಗೆ. ಅಂದ್ರೆ ಟ್ರೈಲರ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. ಲೈಕ್ ಎಷ್ಟೋ ಜನ ನನಗೆ ಪರ್ಸನಲ್ ಆಗಿ ಡಿ ಎಂ ಮಾಡಿ ಹೇಳಿದ್ದೀರಾ, ಅಂಡ್ ಎಷ್ಟೋ ಜನ ಮೆಸೇಜ್ ಮಾಡಿ ಹೇಳಿದ್ದೀರಾ, ಎಷ್ಟೋ ಜನ ಫೋನ್ ಮಾಡಿ ಹೇಳಿದ್ದೀರಾ. Thank you, thank you so much.
Madam ನಿಮ್ ಪ್ರಕಾರ middle class high class family?
ನಾನು ಹುಟ್ಟಿ ಬೆಳೆದಿರೋದೆಲ್ಲ ಮಿಡಲ್ ಕ್ಲಾಸ್ ಅಲ್ಲ, ಸೊ ಹೈ ಕ್ಲಾಸ್ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದೆಲ್ಲ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಾನು ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ.
Madam, ಎಲ್ಲರೂ ಬಿಗ್ ಬಾಸ್ ಅಲ್ಲಿ ಮದುವೆ ಆಗ್ತಾರೆ, ನಿಮ್ಗೆ ಮದುವೆ ಯಾವಾಗ? ಮಿಡಲ್ ಕ್ಲಾಸ್ ಹುಡುಗನ ಮದುವೆ ಆಗ್ತಾರೆ, ಹೈ ಕ್ಲಾಸ್ ಹುಡುಗನ ಮದುವೆ?
<laughs> ನಮ್ಮ ಮನೆಯಲ್ಲೂ ಇದೇ ಕ್ವಶನ್, ಯಾವಾಗ ಮದ್ವೆ ಯಾವಾಗ ಮದ್ವೆ ಅಂತ. ಇಲ್ಲೂ ಇದೇ ಕ್ವಶನ್. ನೋಡೋಣ, ಟೈಮ್ ಬಂದಾಗ ಆಗ್ತೀನಿ. ಅಂಡ್ ಹುಡ್ಗ ಹಂಗ್ ಅಂದ್ರೆ ಮಿಡಲ್ ಕ್ಲಾಸ್ ಹೈ ಕ್ಲಾಸ್ ಅದೆಲ್ಲ ಏನು ಅನ್ಕೊಂಡಿಲ್ಲ ನಾನು. ಒಳ್ಳೆ ಹುಡ್ಗ ಆಗಿರ್ಬೇಕು, ಡೌನ್ ಟು ಅರ್ತ್ ಇರ್ಬೇಕು, ನನಗ್ ಸಪೋರ್ಟ್ ಮಾಡ್ಬೇಕು, ನನ್ ಕರಿಯರಿಗೆ ಸಪೋರ್ಟ್ ಮಾಡ್ಬೇಕು, ನನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ಬೇಕು, ನಮ್ಮ ಅಪ್ಪ ಅಮ್ಮನ ತುಂಬಾ ರೆಸ್ಪೆಕ್ಟ್ ಮಾಡ್ಬೇಕು, ಪ್ರೀತಿಯಿಂದ ನೋಡ್ಕೋಬೇಕು ಅಷ್ಟೇ. And and at the same time ನಾನು ಕೂಡ ಹಾಗೆ ಇರ್ತೀನಿ ಅವ್ರ ಜೊತೆ.
ನಾನ್ ಮಿಡಲ್ ಕ್ಲಾಸ್.
ಇಪ್ಪತ್ತೆಂಟು ತಾರೀಕಿಂದ
ಅಲ್ಲ, ನಾವೆಲ್ಲ ಮಿಡಲ್ ಕ್ಲಾಸ್, ನಾವೆಲ್ಲ ಮಿಡಲ್ ಕ್ಲಾಸ್.
ಹದಿನೆಂಟನೇ ತಾರೀಕಿಂದ ಬಿಗ್ ಬಾಸ್ ಶುರು ಆಗ್ತದೆ ಮತ್ತೆ. ಇಪ್ಪತ್ತು ನಿಮಗೆ ಎಕ್ಸ್ಪೆಕ್ಟೇಷನ್ ಯಾರಿಂದ ಯಾರು ಬರ್ಬೋದು ಅಂತ ಅನ್ಕೊಂತೀರಾ?